ನೀವು ಪ್ರತಿಭಾವಂತ ಕ್ರೀಡಾಪಟುವೇ? ನಿಮ್ಮ ಕನಸನ್ನು ಸಾಕಾರಗೊಳಿಸಲು ONGC ತಂದಿದೆ ಅದ್ಭುತ ಅವಕಾಶ.
ONGC 2025-26ನೇ ಸಾಲಿಗೆ 21 ಕ್ರೀಡೆಗಳಲ್ಲಿ ಪುರುಷ ಮತ್ತು ಮಹಿಳಾ ಕ್ರೀಡಾಪಟುಗಳಿಗೆ ತಿಂಗಳಿಗೆ ರು 15,000ದಿಂದ ರು 30,000ವರೆಗೆ 250 ಕ್ರೀಡಾ ವಿದ್ಯಾರ್ಥಿವೇತನಗಳು ನೀಡುತ್ತಿದೆ.
ಈ ಯೋಜನೆ 15ರಿಂದ 20 ವರ್ಷ ವಯಸ್ಸಿನ ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಮಾತ್ರ ಲಭ್ಯ. ಪೋಷಕರ ವಾರ್ಷಿಕ ಆದಾಯ 5 ಲಕ್ಷ ರೂಪಾಯಿಗಳೊಳಗೆ ಇರಬೇಕು.
ಅರ್ಜಿಗಳನ್ನು 22 ಸೆಪ್ಟೆಂಬರ್ 2025 ಬೆಳಗ್ಗೆ 11 ಗಂಟೆಯಿಂದ 21 ಅಕ್ಟೋಬರ್ 2025 ಸಂಜೆ 4 ಗಂಟೆಯೊಳಗೆ ಆನ್ಲೈನ್ನಲ್ಲಿ ಮಾತ್ರ ಸಲ್ಲಿಸಬಹುದು.
ದಯವಿಟ್ಟು ಅರ್ಜಿ ಸಲ್ಲಿಸುವ ಮೊದಲು ಪೋರ್ಟಲ್ನಲ್ಲಿ ನೀಡಿರುವ ಯೋಜನೆಯ ವಿವರಗಳು, ನಿಯಮಗಳು ಮತ್ತು ಷರತ್ತುಗಳನ್ನು ಓದಿ. ನಕಲಿ ದಾಖಲೆಗಳನ್ನು ಸಲ್ಲಿಸುವುದು ಅಪರಾಧ. ಅರ್ಜಿ ತಿರಸ್ಕರಿಸಲಾಗುವುದು ಹಾಗೂ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.
ಇಂದುಲೇ ಅರ್ಜಿ ಸಲ್ಲಿಸಿ, ನಿಮ್ಮ ಕ್ರೀಡಾ ಭವಿಷ್ಯವನ್ನು ಕಟ್ಟಿಕೊಳ್ಳಿ.
ಇದೇ ರೀತಿ ಉದ್ಯೋಗ ಹಾಗೂ ಇನ್ನಿತರೆ ಉಪಯುಕ್ತ ಮಾಹಿತಿಗಾಗಿ ಈ Digital Mitra ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅವಶ್ಯಕತೆ ಇದ್ದವರಿಗೆ ಶೇರ್ ಮಾಡಿ.